Hi hello friends, welcome to my channel. Kaveri Kannada medium ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಅನಿಕಾ ಬಂದ್ಬಿಟ್ಟು ಕಾವೇರಿಗೆ ನನ್ನ ಲೈಫನ್ನು ಹಾಳು ಮಾಡಿಬಿಟ್ಟು ಈಗ ರೂಮ್ ಕ್ಲೀನ್ ಮಾಡೋ ಕೆಲಸ ಮಾಡ್ತಾ ಇದೆಯಾ, ಈ ರೀತಿ ಕ್ಲೀನ್ ಮಾಡಿಬಿಟ್ರೆ ನಾನು ನಿನಗೆ ಇಂಪ್ರೆಸ್ ಆಗಿಬಿಡ್ತೀನಿ, ನಿನ್ನನ್ನು ಕ್ಷಮಿಸ್ಬಿಡ್ತೀನಿ ಅಂತ ಹೇಳಿ ಅಂದ್ಕೊಂಡಿದ್ಯಾ? ಇಲ್ಲ ಕಣೆ, ಮಳ್ಳಿ ಥರ ಇದ್ಬಿಟ್ಟು ಲಾಸ್ಟಲ್ಲಿ ಎಲ್ಲನೂ ಹಾಳು ಮಾಡಿಬಿಟ್ಟಿಯಲ್ಲೇ, ನನ್ನ ಜೀವನನೇ ಹಾಳು ಮಾಡಿದೆ ನೀನು ಅಂತ ಹೇಳಿ ಬೈತಾ ಇರ್ತಾಳೆ. ಅದು ಅನಿಕಾ ಅಂತ ಹೇಳಿ, ಏನೇ ನನಗೆ ಅನಿಕಾ ಅಂತ ಹೇಳಿ ಮಾತಾಡಿಸ್ತಾ ಇದೆಯಾ, ಇಷ್ಟನ್ನ ಮೇಡಮ್ ಮೇಡಮ್ ಅಂತಿದ್ದವಳು ಇವಾಗ ಅನಿಕಾ ಅಂತ ಹೇಳಿ ಮಾತಾಡಿಸ್ತಿದ್ಯಾ, ನಿನ್ನನ್ನು ಮಾತ್ರ ಸುಮ್ಮನೆ ಬಿಡೋದಿಲ್ಲ ಕಣೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇಲ್ಲ ಮೇಡಮ್, ನಿಮ್ಮ ಖುಷಿ ನಿಮ್ಮ ಸಂತೋಷಕ್ಕೋಸ್ಕರನೇ ತಾನೇ ನಾವು ಇಷ್ಟು ದಿವಸ ಸುಮ್ಮನೆ ಇದ್ದಿದ್ದು, ನಾವು ಎಲ್ಲನೂ ಕೂಡ ಬಿಟ್ಟಿದ್ದು ಅಂತ ಹೇಳಿ ಕಾವೇರಿ ಹೇಳ್ತಾ ಇರ್ಬೇಕಾದ್ರೆ, ಹೌದು ಹೌದು, ಸಿಂಪತಿನ ಚೆನ್ನಾಗಿ ಗಿಟ್ಟಿಸ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀಯ, ಯಾವತ್ತೂ ಕೂಡ ನಿನ್ನನ್ನು ಈ ಮನೆ ಸೊಸೆ ಅಂತ ಹೇಳಿ ಒಪ್ಕೊಳ್ಳೋದೇ ಇಲ್ಲ ಕಣೆ, ಇದಕ್ಕಿಂತ ಹೆಚ್ಚಿನ ನೋವನ್ನು ನೀನು ಅನುಭವಿಸ್ತೀಯ, ಇದಕ್ಕಿಂತ ಹೆಚ್ಚಾಗಿ ನೀನು ಕಣ್ಣೀರನ್ನು ಹಾಕ್ತೀಯ, ನಾನು ಮಾತ್ರ ನಿನ್ನನ್ನು ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳ್ಬಿಟ್ಟು ಕತ್ತನ್ನು ಹಿಚ್ಕೋತಾ ಇರ್ತಾಳೆ. ಆಗ ಬೇಡ ಬೇಡ ಅಂತ ಹೇಳಿ ಕೊರಗ್ತಾ ಇರ್ತಾಳೆ. ಈ ಕಡೆ ಬಿಡಿ ಬಿಡಿ ಅಂತ ಬೇಡ್ಕೊಂಡ್ರು ಕೂಡ ಬಿಡ್ದೇ ಜೋರಾಗಿ ಹಿಡ್ಕೊಂಡು ತಳ್ಳಿಬಿಡ್ತಾಳೆ. ಆಗ ಅಗಸ್ತ್ಯ ಬಂದು ಕಾವೇರಿನ ಹಿಡ್ಕೊತಾರೆ. ಕಾವೇರಿನ ಹಿಡ್ಕೊಂಡಾಗ ಇಬ್ಬರು ಕೂಡ ಒಬ್ರಿಗೊಬ್ರು ಲುಕ್ಕನ್ನು ಎಕ್ಸ್ಚೇಂಜ್ ಮಾಡಿಕೊಂಡು ಕಾವೇರಿ ಮತ್ತು ಅಗಸ್ತ್ಯ ನೋಡ್ತಾ ಇರ್ತಾರೆ. ಅದನ್ನು ನೋಡಿಬಿಟ್ಟು ಈ ಕಡೆ ಅನಿಕಾ ಇದ್ದವಳು ತುಂಬಾ ಉರ್ಕೊಳ್ತಾ ಇರ್ತಾಳೆ. ಇನ್ನು ಯಾವತ್ತೂ ಕೂಡ ನೀನು ನನಗೆ ಮುಖ ತೋರಿಸ್ಬೇಡ, ಇಲ್ಲಿಂದ ಹೊರಟೋಗು ಅಂತ ಹೇಳಿ ಹೇಳ್ತಾರೆ. ಆಗ ಅಗಸ್ತ್ಯನೂ ಕೂಡ ನೀನು ಹೋಗು ಅಂತ ಹೇಳಿ ಕಣ್ಣಲ್ಲೇ ಹೇಳಿದಾಗ ಕಾವೇರಿ ಅಲ್ಲಿಂದ ಹೊರಟೋಗ್ತಾಳೆ. ಸಿಸ್ ಬಾಯ್ಲಿ ಅಂತ ಹೇಳ್ಬಿಟ್ಟು ಕೈನ ಹಿಡ್ಕೊಂಡು ದರ ದರನೇ ಹೇಳ್ಕೊಂಡು ಅನಿಕಾ ನಮ್ಮ ಮೇಲ್ಗಡೆ ಹೋಗ್ತಾನೆ. ಬಿಡೋ ಬಿಡೋ ಅಂತ ಹೇಳಿ ಹೇಳಿದಾಗ, ಸಿಸ್ ಯಾಕೆ ಈ ರೀತಿ ಹಾಡ್ತಾ ಇದೆಯಾ, ನಾವೆಲ್ಲರೂ ಕೂಡ ನಿನಗೆ ಒಳ್ಳೇದಾಗಲಿ ಅಂತಾನೆ ತಾನೇ ಬಯಸಿದ್ದು, ನಿನಗೆ ಒಳ್ಳೇದಾಗಬೇಕು ಅಂತಾನೆ ತಾನೇ ನಾವು ಇಷ್ಟೊಂದೆಲ್ಲ ಮಾಡಿದ್ದು ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ಅಗಸ್ತ್ಯ, ಯಾವ ಸಿಸ್ಸು, ಎಲ್ಲಿದ್ದಾಳೆ ಸಿಸ್ಸು, ಇಷ್ಟೆಲ್ಲ ಆದಮೇಲೂ ಕೂಡ ನಿನ್ನ ಸಿಸಿ ಇದ್ದಾಳೆ, ಎಷ್ಟು ದಿನದಿಂದ ಈ ರೀತಿ ಮಾಡಬೇಕು ಅಂತ ಇದ್ದೆ, ನನ್ನ ಜೀವನನೇ ಹಾಳು ಮಾಡಿದ್ರಲ್ಲೋ ನೀವು, ಮದುವೆ ದಿನನೇ ಹೀಗೆಲ್ಲ ಮಾಡಿದೆ ಅಂತನ ಏನೋ ನೀವು ಮಾಡಿರೋದು ಅಂತ ಹೇಳಿ ಬೈಯೋದಿಕ್ಕೆ ಶುರು ಮಾಡ್ತಾಳೆ. ಸಿಸಿ ಯಾಕೆ ಈ ರೀತಿ ಕೋಪ ಮಾಡ್ಕೊಳ್ತಾ ಇದೆಯಾ, ಇಷ್ಟು ದಿನ ನೀನು ಮತ್ತು ಬಾವ ಇಬ್ಬರು ಕೂಡ ಮದುವೆ ಆಗಬೇಕು, ಚೆನ್ನಾಗಿರಬೇಕು ಅಂತಲೇ ತಾನೇ ಕಾವೇರಿ ನಾನು ಇಷ್ಟು ಎಲ್ಲ ಸ್ಯಾಟಿಸ್ಫೈ ಮಾಡ್ಕೊಂಡಿದ್ದು, ಪ್ಲೀಸ್ ಪ್ಲೀಸ್ ಸಿಸ್ ಅರ್ಥ ಮಾಡ್ಕೋ ಅಂತ ಹೇಳಿ ಬೈತಾ ಇರಬೇಕಾದ್ರೆ, ಬಾವ ನಿನ್ನನ್ನು ತುಂಬಾ ಪ್ರೀತಿ ಮಾಡ್ತಾರೆ, ಅವರು ನಿನ್ನನ್ನು ತುಂಬಾ ಇಷ್ಟಪಡ್ತಾರೆ ಸಿಸ್, ಎಲ್ಲ ಸರಿ ಹೋಗುತ್ತೆ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ಅಗಸ್ತ್ಯ, ಪ್ರೀತಿನ ಎಲ್ಲೋ ಇದೆ ಪ್ರೀತಿ, ಇಷ್ಟು ದಿನ ಅವರು ನನ್ನನ್ನು ತುಂಬಾ ಪ್ರೀತಿಯಿಂದನೇ ನೋಡ್ತಾಯಿದ್ರು, ಪ್ರೀತಿ ಮಾಡ್ತಾಯಿದ್ರು, ಆದರೆ ಈಗ ಪ್ರೀತಿ ಅಲ್ಲ, ನನ್ನ ಮೇಲೆ ಅವರಿಗೆ ನಂಬಿಕೆನೇ ಇಲ್ಲ ಕಣೋ, ಅವ್ರು ಆಡಿದ ಒಂದೊಂದು ಮಾತು ಕೂಡ ನನಗೆ ಎಷ್ಟು ನೋವು ಆಗ್ತಾಯಿದೆ ಗೊತ್ತಾ, ಅವರಿಗೆ ನಾನು ನಂಬಿಕೆ ದ್ರೋಹ ಮಾಡಿಬಿಟ್ಟೆ, ಅವ್ರ ನಂಬಿಕೆನ ನಾನು ಕಳ್ಕೊಂಬಿಟ್ಟೆ ಕಣೋ ಅಂತ ಹೇಳಿಬಿಟ್ಟು ಅನಿಕಾ ಅಳೋದಿಕ್ಕೆ ಶುರು ಮಾಡ್ತಾರೆ. ಸಿಸ್ ನಾನಿದ್ದೀನಿ ನಿನ್ನ ತಮ್ಮ, ನಿನ್ನ ಜೀವನ ಹಾಳಾಗೋದಕ್ಕೆ ನಾನು ಬಿಡೋದಿಲ್ಲ, ಎಲ್ಲನೂ ಕೂಡ ನಾನು ಸರಿ ಮಾಡ್ತೀನಿ ಸಿಸ್, ನನ್ನ ನಂಬು ಅಂತ ಹೇಳಿಬಿಟ್ಟು ಅಗಸ್ತ್ಯ ಕೇಳ್ಕೊಳ್ತಾ ಇರ್ತಾರೆ. ಆಗ ನನ್ನ ಜೀವನ ಸರಿ ಹೋಗುತ್ತಾ, ನನ್ನ ಮದುವೆನೇ ಆಗಬಾರ್ದಿತ್ತು, ಮದುವೆ ಆಗದಾಗೆ ಹಾಗೆ ಒಂಟಿಯಾಗಿದ್ದಿದ್ರೇ ಚೆನ್ನಾಗಿತ್ತು. ಈಗ ನಾನು ನನ್ನ ಜೀವನದಲ್ಲಿ ಕೊನೆವರೆಗೂ ನಾನು ಇದೇ ರೀತಿ ಅಳ್ತಾನೆ ಇರಬೇಕಾಗುತ್ತೆ ಅಗಸ್ತ್ಯ, ನನಗೆ ಖುಷಿ ಅನ್ನೋದೇ ಸಿಗಲ್ಲ ಅಂತ ಅನಿಸುತ್ತೆ ಅಂತ ಹೇಳಿಬಿಟ್ಟು ಅನಿಕಾ ಹೇಳ್ತಾ ಇರ್ತಾರೆ. ಇಲ್ಲ ಸಿಸ್, ಹಾಗೆಲ್ಲ ಏನೂ ಆಗೋದಿಲ್ಲ, ನಾನು ನೋಡ್ಕೊಳ್ತೀನಿ, ಎಲ್ಲನೂ ಕೂಡ ನಾನು ಸರಿ ಮಾಡ್ತೀನಿ ಸಿಸ್. ಭಾವನ್ನ ಕಾಲಿಡ್ದಾದರೂ ಬೇಡ್ಕೊಳ್ತೀನಿ, ಬೇಡ್ಕೊಂಡ್ಬಿಟ್ಟು ನನ್ನಿಂದ ಈ ತಪ್ಪು ಆಗಿರೋದು ಸಿಸ್ತು, ಇದರಲ್ಲಿ ಏನು ಪ್ರಾಬ್ಲಮ್ಮು ಹಾಗೆ ಏನು ಇನ್ವಾಲ್ವ್ಮೆಂಟ್ ಇರಲಿಲ್ಲ, ಅರ್ಥ ಮಾಡ್ಕೊಳ್ಳಿ ಅಂತ ಹೇಳಿ ನಾನು ಅವ್ರನ್ನ ಕಾಲಿಟ್ಕೊಂಡು ಬೇಡ್ಕೊಂಡು ಅರ್ಥ ಮಾಡಿಸ್ತೀನಿ. ಈಗ ನಿನ್ನ ಬಾಳು ಹೇಗಾಯಿತು ಅಂತ ನನಗೆ ನೋವಾಗ್ತಾ ಇದೆಯೋ ಹಾಗೆ ಅವ್ರ ತಂಗಿಗೂ ಕೂಡ ಹೀಗಾಯ್ತಲ್ಲ ಅಂತ ಹೇಳಿಬಿಟ್ಟು ಅವರು ನೋವಲ್ಲಿದ್ದಾರೆ, ಆ ನೋವನ್ನು ನಾನು ದೂರ ಮಾಡ್ತೀನಿ ಅಂತ ಹೇಳಿಬಿಟ್ಟು ಹಗ್ ಮಾಡಿಕೊಂಡು ಈ ಕಡೆ ಹನಿಕನ್ನ ಸಮಾಧಾನ ಮಾಡ್ತಾ ಇರ್ತಾನೆ ಅಗಸ್ತ್ಯ. ಹಾಗೆ ಇನ್ನೊಂದು ಕಡೆ ಕಾವೇರಿ ತುಂಬಾ ದುಃಖದಲ್ಲಿ ಟೆರೆಸ್ ಮೇಲೆ ಹೋಗಿ ನಿಂತ್ಕೊಂಡು ಈ ಕಡೆ ಹನಿಕಾ, ನೀನು ಇನ್ನು ಮುಂದೆ ಯಾವತ್ತೂ ಕೂಡ ಚೆನ್ನಾಗಿರೋದಿಲ್ಲ, ನೀನು ಕೊನೆವರೆಗೂ ಕಣ್ಣೀರು ಹಾಕ್ತೀಯ, ಇದಕ್ಕಿಂತ ಹೆಚ್ಚಿನ ಕಷ್ಟ ನೀನು ಅನುಭವಿಸ್ತೀಯಾ ಅಂತ ಹೇಳಿ ಶಾಪ ಹಾಕಿರ್ತಾಳಲ್ಲ, ಅದನ್ನೆಲ್ಲನೂ ಕೂಡ ನೆನಪು ಮಾಡಿಕೊಂಡು ಕಾವೇರಿ ತುಂಬಾ ದುಃಖದಲ್ಲಿ ನಿಂತ್ಕೊಂಡಿರ್ತಾಳೆ. ಅಗಸ್ತ್ಯನೂ ಕೂಡ ಕಾವೇರಿನ ಹುಡುಕೊಂಡು ಹೆಂಡ್ತಿ ಅಂತ ಹೇಳಿಬಿಟ್ಟು ಅಲ್ಲಿಗೆ ಬರ್ತಾರೆ. ಬಂದ ತಕ್ಷಣನೇ ಕಣ್ಣೀರನ್ನು ಹೊರ್ಕೊಂಡು ಸರ್ ಏನಾಯಿತು ಅಂತ ಹೇಳಿ ಈ ಕಡೆ ಕಾವೇರಿ ಕೇಳಿದಾಗ, ಸಿಸ್ಸು ತುಂಬಾ ದುಃಖ ಪಡ್ತಾ ಇದ್ದಾಳೆ, ಅವಳು ಈ ಸ್ಥಿತಿಲಿ ನಾನು ನೋಡೋದಕ್ಕೆ ಆಗ್ತಾ ಇಲ್ಲ ನನಗೆ ಅಂತ ಹೇಳಿಬಿಟ್ಟು ಅಗಸ್ತ್ಯ ಹೇಳ್ತಾನೆ. ಆಗ ಹೌದಾ, ನನಗೂ ಅರ್ಥ ಆಗ್ತಾ ಇರುತ್ತೆ, ಅವರು ತುಂಬಾ ಇಷ್ಟಪಟ್ಟು ಅವ್ರ ಲೈಫಲ್ಲಿ ಹಾಗಿರಬೇಕು ಹೀಗಿರಬೇಕು ಅಂತ ಹೇಳಿ ಕನ್ಸ್ಕೊಂಡಿದ್ರು, ಆದರೆ ಇವತ್ತು ಈ ರೀತಿ ಆಗ್ತಾ ಇದೆ, ಇದಕ್ಕೆಲ್ಲದಕ್ಕೂ ಕೂಡ ನಾವೇ ಏನಾದರೂ ಮಾಡಬೇಕು ಸರ್. ಇವ್ರು ಫಸ್ಟು ಈಗ ವೃಂದ ವಾಸಿ ಆಗಬೇಕು, ವೃಂದನ ಬಗ್ಗೆ ನಾವು ತುಂಬಾ ಕೇರ್ ಮಾಡಬೇಕು, ವೃಂದ ಬೇಗ ವಾಸಿ ಆದರೆ ಎಲ್ಲನೂ ಕೂಡ ಸರಿ ಹೋಗುತ್ತೆ. ಅವರು ಇಷ್ಟೊಂದು ಬದಲಾಗ್ತಾರೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ, ನೋಡಿ ಅವರು ಎಷ್ಟೊಂದು ಬದಲಾಗಿದ್ದಾರೆ, ನಾವು ಮುಂಚೆನೇ ಎಲ್ಲನೂ ಕೂಡ ಹೇಳಿದರೆ ಅವರಿಗೆ ಈ ಸ್ಥಿತಿ ಇವತ್ತು ಬರ್ತಾ ಇರಲಿಲ್ಲ, ಅವತ್ತೇ ಅವರು ಎಲ್ಲನೂ ಕೂಡ ಅರ್ಥ ಮಾಡ್ಕೊಳ್ತಿದ್ರು ಅಂತ ಅನಿಸುತ್ತೆ ಸರ್, ನಾವೇ ತಪ್ಪು ಮಾಡಿಬಿಟ್ವಿ ಅಂತ ಹೇಳಿ ಕಾವೇರಿ ಹೇಳ್ತಾ ಇರ್ತಾಳೆ. ಇಲ್ಲ ಹೆಂಡ್ತಿ, ಈಗಾಗಲೇ ಎಲ್ಲ ಕೈ ಮೀರಿ ಹೋಗಿದೆ, ಏನಾದರೂ ಮಾಡಿ ಭಾವನ ಮತ್ತು ಈ ಕಡೆ ನಮ್ಮ ಸಿಸ್ನ ಒಂದು ಮಾಡಲೇಬೇಕು ಅಂತ ಹೇಳಿ ಹೇಳಿದಾಗ, ಹೌದು ಮಾಡಲೇಬೇಕು, ನಮ್ಮಿಂದ ಆಗಿರೋ ತಪ್ಪಿಗೆ ನಾವೇ ಏನಾದರೂ ಒಂದು ಸೊಲ್ಯೂಷನ್ ಹುಡುಕ್ಲೇಬೇಕು, ಏನು ಮಾಡೋದು ಅಂದಾಗ ನೀವು ಈ ಮನೆ ಸೊಸೆ, ಏನು ಬೇಕಾದರೂ ಮಾಡೋ ರೈಟ್ಸು ನಿಮಗಿದೆ, ನೀವು ಯಾವುದೇ ಡಿಸಿಷನ್ ತಗೊಂಡ್ರು ಕೂಡ ಆ ಒಂದು ಡಿಸಿಷನ್ ಜೊತೆ ನಾನು ನಿಲ್ತೀನಿ, ನೀವೇನೇ ಮಾಡಿದ್ರು ಕೂಡ ನನ್ನ ಸಪೋರ್ಟು ಇದ್ದೇ ಇರುತ್ತೆ, ಒಟ್ಟಲ್ಲಿ ನಮ್ಮ ಮನೆಯಲ್ಲಿ ಸುಖ ಶಾಂತಿ ನೆಲೆಸಬೇಕು ಅಂತ ಹೇಳಿ ಅಗಸ್ತ್ಯ ಹೇಳ್ತಾ ಇರ್ತಾರೆ. ಖಂಡಿತವಾಗ್ಲೂ ಸರ್ ಮಾಡೇ ಮಾಡೋಣ, ಇಬ್ಬರು ಸೇರಿಕೊಂಡು ಈ ಒಂದು ಪ್ರಾಬ್ಲಮ್ನ ಸಾಲ್ವ್ ಮಾಡೋಣ ಅಂತ ಹೇಳಿ ಕಾವೇರಿ ಹೇಳ್ತಾರೆ. ಹಾಗೆ ಅಗಸ್ತ್ಯನಿಗೂ ಕೂಡ ಸ್ವಲ್ಪ ಸಮಾಧಾನ ಆಗುತ್ತೆ. ಹಾಗೆ ಈ ಕಡೆ ಬೆಳಗಾಗ್ತಾ ಇರುತ್ತೆ. ಹಾಗೆಯೇ ಕಾವೇರಿನೂ ಕೂಡ ಸ್ನಾನ ಮಾಡಿಕೊಂಡು ಬಂದು ತಲೆ ಒರೆಸ್ಕೊಳ್ತಾ ಇರ್ತಾಳೆ. ಆಗ ಈ ಕಡೆ ಅಗಸ್ತ್ಯ ಗಾಢವಾಗಿ ನಿದ್ದೆ ಮಾಡ್ತಾ ಇರ್ತಾನೆ. ತಾಳಿನ ನೋಡ್ಕೊಂಡ್ಬಿಟ್ಟು, ಕೊರಗಜ್ಜ ನನ್ನ ತಾಳಿ ಭಾಗ್ಯ ಯಾವಾಗಲೂ ಗಟ್ಟಿಯಾಗಿರೋ ಹಾಗೆ ಮಾಡು ತಂದೆ ಅಂತ ಹೇಳ್ಬಿಟ್ಟು ದೇವ್ರ ಹತ್ರ ಬೇಡ್ಕೊಳ್ತಾರೆ. ಹಾಗೆ ಅಗಸ್ತ್ಯನ ನೋಡ್ಬಿಟ್ಟು ಮಗು ಥರ ಹೇಗೆ ಮಲಗಿದ್ದಾರೆ ನೋಡು, ಅಂತ ಹೇಳಿ ಹತ್ರ ಬಂದು ದೃಷ್ಟಿನೇ ತೆಗೆದು ಹೋಗೋದಿಕ್ಕೆ ಅಂತ ಹೋಗ್ತಾರೆ. ಆಗ ಅಗಸ್ತ್ಯ ಕೈಯನ್ನು ಹಿಡ್ಕೊಂಡು ಮೇಲೆ ಹೇಳ್ಕೊಂಡಾಗ ಕಾವೇರಿ ಅಗಸ್ತ್ಯ ಮೇಲೆ ಬೀಳ್ತಾರೆ. ಹಾಗೆ ಒಬ್ರಿಗೊಬ್ರು ಹಾಗೆ ನೋಡ್ತಾ ಇರ್ತಾರೆ. ಹಾಗೆ ಅಗಸ್ತ್ಯ ಕವನ ಹೇಳೋದಿಕ್ಕೆ ಶುರು ಮಾಡ್ತಾರೆ. ನೀವು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ಗೊತ್ತಾ ಹೆಂಡ್ತಿ, ಈಗ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆಯಾ, ಈ ಹಸಿ ಕೂದಲಲ್ಲಿ ಆ ನೀರು ತುದಿವರೆಗೂ ಬಂದು ಅದು ಮೇಲೆ ಬೀಳಬಾರ್ದಾ ಅಂತ ಹೇಳಿ ಕವನ ಎಲ್ಲ ಹೇಳ್ತಾ ಇರ್ಬೇಕಾದ್ರೆ, ಓ ಸರ್ ನೀವು ದೊಡ್ಡ ಕವಿತ್ರಿ ಆಗ್ಬಿಟ್ಟಿದ್ದೀರಾ ಅಂತ ಹೇಳಿ ಹೇಳ್ತಾರೆ. ಹೌದು, ಮತ್ತೆ ಇಷ್ಟು ಸುಂದರವಾಗಿರೋ ನೀನು ನನ್ನ ಮೇಲಿದ್ದಾಗ ಕವಿತೆ ಆಗದೆ ಇರ್ತೀನ ನಾನು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಸರ್ ಬಿಡಿ ಸರ್, ಟೈಮ್ ಆಯಿತು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಟೈಮಾ, ಪ್ರೀತಿ ಮಾಡೋದಕ್ಕೆ ಟೈಮ್ ಇಲ್ವಾ ನಿನ್ನ ಹತ್ರ ಅಂದಾಗ, ಇಲ್ಲ ಸರ್, ಫಸ್ಟು ನಾನು ವೃಂದಾ ಮೇಡಮ್ಗೆ ತಿಂಡಿ ಕೊಡಬೇಕು, ಚಹಾ ಕೊಡಬೇಕು, ಅವ್ರನ್ನ ಎಬ್ಬಿಸಿ ಫ್ರೆಶ್ ಆಗಿ ಇಡಬೇಕು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹೌದಾ, ಪ್ರೀತಿ ಮಾಡೋಕ್ಕೂ ನಿಮ್ಮ ಹತ್ರ ಟೈಮ್ ಇಲ್ವಾ? ಇಲ್ಲ ಸರ್, ಅದಕ್ಕೆಲ್ಲ ಟೈಮ್ ಇಲ್ಲ ಅಂತ ಹೇಳಿಬಿಟ್ಟು ತಪ್ಪಿಸ್ಕೊಂಡು ಹೋಗೋದಕ್ಕೆ ಅಂತ ಹೋಗ್ತಾ ಇರ್ತಾಳೆ. ಆಗ ಮತ್ತೆ ಒಮ್ಮೆ ಇಟ್ಕೊಂಡಿರ್ತಾನೆ. ಬಿಡಿ ಸರ್ ನೀವು ಒಳ್ಳೆ ಅಂತ ಹೇಳಿಬಿಟ್ಟು ಬಿಡಿಸ್ಕೊಂಡು ಅಲ್ಲಿಂದ ಹೋಗ್ತಾಳೆ ಕಾವೇರಿ. ಹೋಗ್ಬಿಟ್ಟು ತಾತ ಮುಂದೆ ನಿಂತ್ಕೊಂಡು ಈ ಕಡೆ ತಾತನಿಗೆ ದೀಪ ಹಚ್ಬಿಟ್ಟು, ತಾತ ಬೇಗ ಬೃಂದವರು ವಾಸಿ ಆಗೋ ಥರ ಆಗಬೇಕು, ಈ ಮನೆಯಲ್ಲಿ ಸುಖ ಶಾಂತಿ ನೆಲೆಸಬೇಕು ಅಂತ ಹೇಳಿ ಬೇಡ್ಕೊಳ್ತಾ ಇರ್ತಾಳೆ. ಅಲ್ಲಿಗೆ ಶಶಿ ಮತ್ತು ಪ್ರಮೋದ ದೇವಿಯವರು ಬರ್ತಾರೆ. ಬಂದುಬಿಟ್ಟು ನೋಡ್ತಾರೆ, ನೋಡಮ್ಮ ನನ್ನ ಸೊಸೆ ನೋಡಮ್ಮ, ಯಾವತ್ತಾದರೂ ನಿನ್ನ ಸೊಸೆ ಈ ರೀತಿ ಮಾಡಿದಾಳೆ ನಮ್ಮ, ನನ್ನ ಸೊಸೆ ಎಷ್ಟು ಭಕ್ತಿಯಿಂದ ದೀಪನ ಹಚ್ಬಿಟ್ಟು ಬೇಡ್ಕೊಳ್ತಿದ್ದಾಳೆ ನೋಡಮ್ಮ ಅಂತ ಹೇಳಿ ಹೇಳಿದಾಗ, ನನ್ನ ಸೊಸೆನೂ ಒಳ್ಳೆ ಒಳ್ಳೆ ಕಣೋ, ಆದರೆ ಏನು ಮಾಡ್ತೀಯಾ, ಅವಳಿಗೆ ಸ್ವಲ್ಪ ಮುಜುಗರ, ಜಾಸ್ತಿ ಯಾರ ಬಗ್ಗೆನೂ ಯೋಚನೆ ಮಾಡಲ್ಲ ಅಂತ ಹೇಳಿ ಈ ಕಡೆ ಪ್ರಮೋದ ದೇವಿಯವರು ಹೇಳ್ತಾ ಇರ್ತಾರೆ. ಹಾಗೆ ನನ್ನ ಸೊಸೆ ಆಗಲ್ಲ ಅಮ್ಮ, ನನ್ನ ಸೊಸೆ ಎಲ್ಲರ ಬಗ್ಗೆನೂ ಯೋಚನೆ ಮಾಡ್ತಾಳೆ, ಎಲ್ಲರಿಗೂ ಕೂಡ ಒಳ್ಳೇದಾಗಲಿ ಅಂತ ಹೇಳಿ ಬೇಡ್ಕೊಳ್ತಾರೆ ಅಂತ ಹೇಳಿ ಶಶಿಯವರು ಹೇಳ್ತಾ ಇರ್ತಾರೆ. ಹೌದು ಕಾವೇರಿ, ನೀನು ಇನ್ನು ಮುಂದೆ ಯಾವುದಕ್ಕೂ ಹೆದರೋದು ಬೇಕಾಗಿಲ್ಲ, ನೀನು ಈ ಮನೆ ಸೊಸೆ, ಈ ಮನೆ ಸೊಸೆಯಾಗಿ ನೀನು ಎಲ್ಲನೂ ಕೂಡ ನಿಭಾಯಿಸ್ಕೊಂಡು ಹೋಗಬೇಕು, ಈ ಮನೆ ನಡೆಸೋ ಜವಾಬ್ದಾರಿ ನಿಂದು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೆಯೇ ಹೌದು ಅಜ್ಜಿ, ನಾನು ಈ ಮನೆಯಲ್ಲಿ ಏನು ಇಲ್ದ ಸೊಸೆ ಅಲ್ದೇ ಇದ್ದಾಗ ಎಲ್ಲರ ಬಗ್ಗೆನೂ ತಿಳ್ಕೊಂಡ್ಬಿಟ್ಟಿದ್ದೀನಿ, ಅಂಥದ್ರಲ್ಲಿ ಈಗ ನಾನು ಎಲ್ಲರನ್ನೂ ನೋಡ್ಕೊಳ್ಳೋ ಜವಾಬ್ದಾರಿ ನಂದು ಅಂತ ಹೇಳಿ ಕಾವೇರಿ ಹೇಳ್ತಾ ಇರ್ತಾರೆ. ಈ ಮಾತನ್ನು ಕೇಳಿಸ್ಕೊಂಡು ಪ್ರಮೋದ ದೇವಿಯವರಿಗೆ ತುಂಬಾ ಖುಷಿ ಆಗ್ತಾ ಇದೆ, ನನಗೆ ತುಂಬಾ ಖುಷಿ ಆಗ್ತಿದೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಸರಿ ಹಾಗಿದ್ರೆ ಈ ಖುಷಿಯನ್ನು ಸೆಲೆಬ್ರೇಟ್ ಮಾಡಿಬಿಡೋಣ ಅಂತ ಹೇಳಿ ಶಶಿ ಹೇಳ್ತಾ ಇರಬೇಕಾದ್ರೆ, ಸರಿ ಆಯಿತು ನೀವು ಹೋಗಿ ಹಾಲಲ್ಲಿ ಕುತ್ಕೊಂಡಿರ್ರಿ, ನಾನು ಬಿಸಿ ಬಿಸಿಯಾಗಿ ಚಹಾ ಮಾಡ್ಕೊಂಬರ್ತೀನಿ ಅಂತ ಹೇಳಿ ಕಾವೇರಿ ಹೇಳ್ತಾಳೆ. ಕಾವೇರಿ ಹೇಳಿದಾಗ ಚಹಾದಲ್ಲಿ ಏನಮ್ಮ ಇದೆ ಅಂಥದ್ದು ಅಂತ ಹೇಳಿ ಅಜ್ಜಿ ಕೇಳಿದಾಗ, ನೀವು ಕುಡಿದು ಆಮೇಲೆ ಮಾತಾಡಿರುವಂತೆ ಅಜ್ಜಿ, ಹೋಗಿ ಕುತ್ಕೊಂಡಿರಿ ಅಂತ ಹೇಳಿ ಹೇಳ್ತಾರೆ. ಶಶಿ ಇದ್ದವರು, ಅಮ್ಮ ಚಹಾ ಕಾಸ್ಬೇಕಾದ್ರೆ ಒಂದು ಅರ್ಧ ಟೀ ಪುಡಿ, ಅರ್ಧ ಚಮಚ ಟೀ ಪುಡಿ ಜಾಸ್ತಿ ಆಯಿತು ಇಲ್ಲ ಕಡಿಮೆ ಆಯಿತು ಅಂದ್ರೂ ಕೂಡ ಟೀ ತನ್ನ ಸ್ವಾದನ್ನು ಕಳ್ಕೊಂಡ್ಬಿಟ್ಟಿರುತ್ತೆ. ಈಗ ನಮ್ಮ ಕಾವೇರಿ ಮಾಡ್ಕೊಂಬರ್ತಾಳಲ್ಲ, ಆ ಟೀ ಕುಡಿಯುವಂತೆ ಬಾಮ್ಮ, ಹೇಗಿರುತ್ತೆ ಅಂತ ನಿನಗೆ ಗೊತ್ತಾಗುತ್ತೆ ಅಂತ ಹೇಳಿಬಿಟ್ಟು ಹಾಲ್ಗೆ ಹೋಗ್ತಾರೆ. ಈ ಕಡೆ ಕಾವೇರಿನೂ ಕೂಡ ಅಡುಗೆ ಮನೆಗೆ ಬಂದುಬಿಟ್ಟು, ಯಾವ ಮನೆಗೆ ಒಲೆ ಹಚ್ಚೋ ಭಾಗ್ಯ ಇರುತ್ತೋ ಆ ಮನೆಯಲ್ಲಿ ಮಾತ್ರ ನಾವು ಒಲೆ ಹಚ್ಚಿ ಅಡುಗೆ ಮಾಡೋದಕ್ಕೆ ಆಗೋದು. ಈಗ ನಾನು ಇಷ್ಟು ದಿನ ಈ ಮನೆಯಲ್ಲಿ ಅಡುಗೆ ಮಾಡಿದ್ದೀನಿ, ಆದರೂ ಕೂಡ ನನ್ನನ್ನು ಎಲ್ಲರೂ ಕೂಡ ಕೆಲಸದೊಳ ಥರ ನೋಡ್ತಾಯಿದ್ರು. ಈಗ ನಾನು ಈ ಮನೆ ಸೊಸೆ ಆಗಿ ಈ ಒಂದು ಒಲೆನ ಹೊಚ್ಚುತ್ತಾ ಇದ್ದೀನಿ, ಫಸ್ಟ್ ಟೈಮ್ ಹೊಚ್ಚುತ್ತಾ ಇರೋದೀನಿ ಅಂತ ಹೇಳಿ ಒಲೆಗೆಲ್ಲ ಪೂಜೆ ಮಾಡಿಬಿಟ್ಟು ಈ ಮನೆಯಲ್ಲಿ ದಾನ ಹಾಗೆ ಧಾನ್ಯ ಎಲ್ಲನೂ ಕೂಡ ಹೆಚ್ಚಾಗಲಿ, ಎಲ್ಲರ ನೆಮ್ಮದಿ ಸುಖ ಶಾಂತಿ ನೆಲೆಸಲಿ ಅಂತ ಹೇಳಿಬಿಟ್ಟು ಟೀನ ಕಾಸ್ತಾ ಇರ್ತಾಳೆ. ಹಾಗೆ ಪ್ರಮೋದ ದೇವಿ ಹಾಗೆ ಶಶಿ ಅವ್ರಿಗೆ ತೊಗೊಂಬಂದು ಕೊಟ್ಟಾಗ, ವಾವ್ ತುಂಬ ಚೆನ್ನಾಗಿದೆಯಮ್ಮ ಅಬ್ಬಬ್ಬಾ ಅಂತ ಹೇಳಿ ಶಶಿ ತುಂಬಾ ಖುಷಿ ಖುಷಿಯಾಗಿ ಕುಡಿತಾ ಇರ್ತಾನೆ. ಅಜ್ಜಿನೂ ಅಷ್ಟೇ, ಈ ಒಂದು ಟೀನ ಕುಡಿದ್ರೆ ನನಗೆ ಶೀತ ಕೆಮ್ಮು ಏನೂ ಬರೋದಿಲ್ಲ ಅಮ್ಮ, ತಲೆನೋವು ಏನೂ ಬರೋದಿಲ್ಲ ಅಂತ ಅಜ್ಜಿ ಹೇಳ್ತಾ ಇರ್ತಾರೆ. ಹೌದು ಅಜ್ಜಿ, ಈ ಒಂದು ವೆದರಲ್ಲಿ ನಾವು ಈ ರೀತಿಯಾಗಿ ಟೀನ ಕುಡಿಬೇಕು, ಅದಕ್ಕೋಸ್ಕರನೇ ನಾನು ಮಸಾಲ ಟೀ ಮಾಡ್ಕೊಂಬಂದಿದ್ದು ಅಜ್ಜಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ತುಂಬ ಚೆನ್ನಾಗಿದೆಯಮ್ಮ ಅಂತ ಹೇಳಿ ತುಂಬಾ ಖುಷಿ ಖುಷಿಯಾಗಿ ಕುಡಿತಾ ಇರ್ತಾರೆ. ಅಲ್ಲಿಗೆ ಅಂಬಿಕಾ ಬರ್ತಾಳೆ. ಅಂಬಿಕಾ ಬಂದ್ಬಿಟ್ಟು, ಅಂಬಿಕಾ ಬಂದ್ಯಾ, ಬಾ, ನಿನ್ನ ಸೊಸೆ ತುಂಬ ಚೆನ್ನಾಗಿ ಮಸಾಲ ಟೀ ಮಾಡಿದಾಳೆ, ಹೋಗಮ್ಮ ನಿಮ್ಮ ಅತ್ತೆಗೂ ಕೂಡ ಒಂದು ಗ್ಲಾಸ್ ಟೀ ತೊಗೊಂಬಂದು ಕೊಡಮ್ಮ ಅಂತ ಹೇಳಿದಾಗ ಕಾವೇರಿನೂ ಕೂಡ ಆಯಿತು ಅಂತ ಹೇಳಿಬಿಟ್ಟು ಟೀನ ತೊಗೊಂಬಂದು ಕೊಡ್ತಾರೆ. ಆದರೆ ಇವರಿಬ್ಬರು ತುಂಬಾ ಖುಷಿಯಾಗಿರೋದನ್ನು ನೋಡ್ತಾ ಇದ್ದರೆ ಕಾವೇರಿ ಹುರ್ಕೊಳ್ತಾ ಇರ್ತಾಳೆ. ಕಾವೇರಿ ಹುರ್ಕೊಂಡು ಕೆಂಡ ಮಂಡಲ್ ಥರ ಹಾಡ್ತಾ ಇರ್ತಾಳೆ. ಹಾಗೆ ಟೀ ಗ್ಲಾಸ್ನ ಕೂಡ ತಗೊಳ್ತಾಳೆ. ತಗೊಂಡು ಕೈಯಲ್ಲಿ ಒಂದು ಸ್ವಲ್ಪ ಹೊತ್ತು ಹಾಗೆ ಹಿಡ್ಕೊಂಡು ನೋಡ್ತಾಳೆ, ಇಟ್ಕೊಂಡು ನೋಡ್ತಾ ಇರ್ತಾಳೆ. ಹಾಗೆ ಕೆಳಗೆ ದಬಾರ್ ಅಂತ ಎತ್ತಾಕ್ಬಿಡ್ತಾಳೆ. ಕಾವೇರಿಗೆ ತುಂಬಾ ಭಯ ಆಗ್ತಾ ಇರುತ್ತೆ. ಈ ಕಡೆ ಪ್ರಮೋದ ದೇವಿ ಶಶಿನೂ ಕೂಡ ಶಾಕಾಗಿ ಎದ್ದು ನಿಂತ್ಕೊಳ್ತಾರೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತದೆ. ಮುಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದನ್ನು ತಪ್ಪದೇ ವೀಕ್ಷಿಸೋಣ. ಅಲ್ಲಿವರೆಗೂ take care and bye bye. Thank you for watching.